3 ವರ್ಷಕ್ಕೆ ನರಕ ಕೊಟ್ಟಿದ್ದಾರಲ್ಲ ಬೇವರ್ಸಿಗಳು. ಡೈವರ್ಸ್ ಕೊಡು, ಡೈವರ್ಸ್ ಕೊಡು, ಡೈವರ್ಸ್ ಕೊಡು ಅಂತ ಅವನು ಗಂಡನ ತಮ್ಮನೂ ಹೇಳೋದಂತೆ, ನಾದ್ನಿದು ಹೇಳೋದು, ಅತ್ತೆನೂ ಹೇಳೋದು. ಮಾಡಿದ ಅಡುಗೆನೂ ತಿನ್ನಲ್ಲ. ನರಗೆ ಹಿಂಸೆ ಕೊಟ್ಟಿದ್ದಾಳೆ ಅವಳಿಗೆ. ಅವಳು ಬಂದು ನನಗೆ, ಅಮ್ಮ ನೀನು ಮದುವೆಗೆ ಪತ್ರಿಕೆ ಇಟ್ಟಿದ್ದ ಅವಳದೇ ಇದೆಲ್ಲ ನಿನಗೆ ಇಲ್ಲ ಅಂದರೆ ನನಗೇನು ಗೊತ್ತಿರ್ತಿರ್ಲಿಲ್ಲ. ಮದುವೆಗೆ ಕರ್ಸಿಲ್ಲ ಅಂದರೆ ಈ ವಿಷಯ ನನಗೆ ಏನು ಗೊತ್ತಿರಲಿಲ್ಲ. ಏನೋ ಆಯ್ತೋ ಏನಂತಾನೆ ಇರ್ತಾ ಇದ್ದು. ಈ ಮದುವೆಗೆ ಇಟ್ಟಿದ ಮೇಲೆ ಬಂದು ಇದು ಒಂದು ವಾರದಿಂದ ಅವಳು ಎಲ್ಲ ಹೇಳಿದ್ಲು. ನಾನು ನಮ್ಮಿಂದ ಬಾಳ್ಕೆ ಭಾಳ ಹಾಳಾಗಬಾರ್ದು, ನಮ್ಮ ಮಗಳು ತರಲ್ವಾ ಈ ಥರ ಕೊಲೆ ಮಾಡ್ತಾನಂತಿದ್ರೆ ನನ್ನ ಮಗಳನ್ನ ನಾನು ಕರ್ಸ್ಬಿಡ್ತಾ ಇದ್ದೆ. ನನಗೆ ಕೊಲೆ ಮಾಡ್ತಾನಂತ ಗೊತ್ತಿಲ್ಲ. ಅವನು ಕೊಲೆ ಮಾಡ್ತಾನಂದ್ರೆ ನಾನು ಸತ್ಯೋಗ್ಲೂ ಬಿಡ್ತಾ ಇರಲಿಲ್ಲ. ಎಷ್ಟೋ ಜನ ಬದುಕಿ ಹೋಗಿರು ಚೆನ್ನಾಗಿರ್ಲಿವಾ, ನಾವು ಯಾಕೆ ಹಾಳು ಮಾಡಿ ಕರ್ಕೊಬರೋದಿಲ್ಲ. ಆದರೆ ಅವ್ರು ಬರ್ತೀನಿ ಅಂತ ಹೇಳಲಿಲ್ಲ. ನಾನು ಇಲ್ಲೇ ಇರ್ತೀನಿ, ನಾನು ಬೇರೆ ಆದರೂ ಕರ್ಕೊಂಡೋಗಿ ನಾನು ಬಾಳ್ತೀನಿ, ನಮ್ಮ ಮಗುನ ಇಟ್ಕೊಂಡು ನಾನು ಯಾಕೆ ಬರಬೇಕು ಅಂತ. ಆದರೂ ನಮ್ಮ ತಮ್ಮ ಹೇಳ್ದ, ನೀನು ನಮ್ಮ ಮನೆಗೆ ಹೋಗ್ಬೇಡ, ಕೀರ್ತಿ ಇಲ್ಲೇ ಇರು. ಇಲ್ಲಮ್ಮ, ನಾನು ನಿನ್ನ ಮಾತೆಲ್ಲ ಕೇಳ್ದಲೇ ಹೋದೆ, ನಾನು ಅಲ್ಲೇ ಬಾಳ್ಬೇಕಂದ್ಲು ಅವಳು. ನಾನು ಅಲ್ಲೇ ಬಾಳ್ಬೇಕು, ನಾನು ಇಲ್ಲಿ ಬಂದು ನಾನು ಯಾಕೆ ಇದು ಮಾಡಬೇಕು, ನನ್ನ ಮಗು ಇದೆ, ನನ್ನ ಮಗುಗೆ ಒಂದು ನನಗೆ ನಮ್ಮ ಮಗುಗೆ ಅವಳು ಅವನಿಂದನೇ ಸಾಕಬೇಕು ಅಂತ ಹೇಳಿದ್ಲು ಅವಳು.